ಸರ್ಕಾರದವರು ಭಾಳ ದೊಡ್ಡ ದೊಡ್ಡ ಪೇಪರ್ದಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದು, ಗ್ಯಾರಂಟಿ ಮೂಲಕ ಅಕ್ಷಯ ಪಾತ್ರೆಯನ್ನು ಕರ್ನಾಟಕದ ಜನರಿಗೆ ನಾವು ಕೊಟ್ಟಿದ್ದೇವೆ ಅಂತ ಹೇಳಿ. ಆದರೆ ಇವತ್ತು ಬೆಲೆ ಏರಿಕೆ ಮೂಲಕ ಪೆಟ್ರೋಲು ಮತ್ತು ಡೀಸೆಲಿನ ರೇಟನ್ನು ಮೂರು ರೂಪಾಯಿ ಮೂರುವರೆ ರೂಪಾಯಿ ಏರಿಸುವುದರ ಮೂಲಕ ಇವತ್ತು ಕಾಂಗ್ರೆಸ್ ಸರ್ಕಾರದವರು ಚಂಬುವನ್ನು ನೀಡುವಂಥ ಕೆಲಸ, ಬೆಲೆ ಏರಿಕೆ ಚಂಬನ್ನು ಕರ್ನಾಟಕ ಜನತೆಗೆ ಕೊಟ್ಟಿದ್ದಾರೆ. ಕೇವಲ ಕಂಪ್ಯಾರಿಟಿವ್ ಆಗಿ ಆಂಧ್ರ ಪ್ರದೇಶ ಮತ್ತು ತಮಿಳುನಾಡಿನ ಕೇರಳದ ರೇಟ್ಗಳನ್ನು ಅವ್ರು ಕೊಡ್ತಾ ಇದ್ದಾರೆ. ಆದ್ರೆ ಕರ್ನಾಟಕ ರಾಜ್ಯಕ್ಕಿಂತ ಭಾಳಷ್ಟು ಕಡಿಮೆ ರೇಟ್ ಇರುವಂಥ ಗುಜರಾತ್ ಆಗಲಿ, ಹರಿಯಾಣ ಆಗಲಿ, ಈ ರೀತಿಯ ರಾಜ್ಯಗಳ ಕಂಪ್ಯಾರಿಸನನ್ನು ಕರ್ನಾಟಕ ರಾಜ್ಯದ ಜನತೆಗೆ ಮುಂದೆ ಅವ್ರು ಇಡ್ತಾ ಇಲ್ಲ. ಇವತ್ತು ತಮ್ಮ ದುರಾಡಳಿತದ ಮೂಲಕ, ಭ್ರಷ್ಟಾಚಾರದ ಮೂಲಕ ಕರ್ನಾಟಕದಲ್ಲಿ ಎಲ್ಲ ರೇಟ್ಗಳನ್ನು ಏರಿಸುವಂಥ ಕೆಲಸ ಈ ಕಾಂಗ್ರೆಸ್ ಅವ್ರು ಮಾಡಿದ್ದಾರೆ. ನಾನು ಸಿದ್ದರಾಮಯ್ಯನವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ ಮಾಡುವಂಥ ವಿನಂತಿ ಅಂದರೆ, ನಿಮ್ಮ ಸರ್ಕಾರದಲ್ಲಿರುವಂಥ ಭ್ರಷ್ಟಾಚಾರ ಕಡಿಮೆ ಮಾಡಿರಿ, ಲೀಕೇಜಸ್ ಏನಿದೆ ಅದನ್ನು ಬಂದ್ ಮಾಡಿರಿ, ಅದ್ರ ಮೂಲಕ ಜನರಿಗೆ ಗ್ಯಾರಂಟಿಯನ್ನು ಕೊಡುವಂಥ ಕೆಲಸ ಮಾಡಿರಿ. ಅದನ್ನು ಬಿಟ್ಟು ಜನರಿಗೆ ಒಂದು ಕೈಲಿ ಕೊಟ್ಟು ನಾಲ್ಕು ಕೈಲಿ ಕಬಳಿಸುವಂಥ ಕೆಲಸ ಮಾಡಕ್ಕೆ ಹೋಗ್ಬೇಡಿ. ಇವತ್ತು ತೊಗರಿ ಬ್ಯಾಳಿ ಬೆಳೆ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ ನೂರ ಹದಿನೈದು ನೂರ ಇಪ್ಪತ್ತು ರೂಪಾಯಿ ಇದ್ದಂಥ ತೊಗರಿ ಬ್ಯಾಳಿ ಇವತ್ತು ನೂರ ಎಂಬತ್ತು ನೂರ ತೊಂಬತ್ತು ರೂಪಾಯಿ ಆಗಿದೆ. ಸೋನಾ ಮಸೂರಿ ಅಕ್ಕಿ ರೇಟ್ ನಾಲ್ಕರಿಂದ ಆರು ರೂಪಾಯಿ ತನಕ ಏರಿದೆ. ಈ ರೀತಿ ಒಂದಿಂದ ಒಂದು ರೀತಿ ಎಲೆಕ್ಟ್ರಿಸಿಟಿ ರೇಟ್ ಇರ್ಬೋದು ಅಥವಾ ಸರಾಯಿ ರೇಟ್ ಇರ್ಬೋದು, ಇವತ್ತು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸುವಂಥ ಕೆಲಸ, ಈ ರೀತಿ ಎಲ್ಲದರ ಮೂಲಕ ಸರ್ಕಾರ ಜನರ ಕಿಸೆಗೆ ಕಣ್ಣು ಹಾಕೈತಿ. ಅದನ್ನು ಒಂದು ಕೈಲಿ ಕೊಟ್ಟು ನಾಲ್ಕು ಕೈಲಿ ಜನರನ್ನ ಲೂಟ್ ಮಾಡುವಂಥ ಕೆಲಸ ಸಿದ್ದರಾಮಯ್ಯನವ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮಾಡತೈತಿ. ಹಾಗಾಗಿ ಈ ಏರಿಸಿದಂಥ ಬೆಲೆ ಏರಿಕೆ ಏನೈತಿ ಪೆಟ್ರೋಲು ಮತ್ತು ಡೀಸೆಲ್ ವಿಶೇಷವಾಗಿ, ಇದು ಕೇವಲ ವೈಯಕ್ತಿಕವಾಗಿ ಆಗುವಂಥ ಹೊರೆ ಅಲ್ಲ, ಇದ್ರದ್ದು ಎಫೆಕ್ಟ್ ಕ್ಯಾಸ್ಕೇಡಿಂಗ್ ಎಫೆಕ್ಟ್ ಇರ್ತೈತಿ. ಇದ್ರದ್ದು ಭಾಳ ಅಂದ್ರೆ ಭಾಳ ಇದ್ರ ಮೂಲಕ ಎಲ್ಲ ರೇಟನ್ನು ಏರ್ತಾವೆ. ಯಾಕಂದ್ರೆ ಇವತ್ತು ಬಾ ಅಕ್ಕಿ ಬರ್ಬೇಕಂದ್ರೂ ಡೀಸೆಲ್ ಬೇಕು, ಪೆಟ್ರೋಲ್ ಬರ್ಬೇಕಾ, ಇದು ಒಂದು ಸಾಮಾನ್ಯ ಟೂತ್ಪೇಸ್ಟ್ ಬರ್ಬೇಕಂದ್ರೂ ಅದಕ್ಕೆ ಡೀಸೆಲ್ ಬೇಕು. ಡೀಸೆಲ್ ರೇಟ್ ಏರಿತಂದ್ರೆ ಇವೆಲ್ಲ ರೇಟನ್ನು ಇವತ್ತು ಕಾಯಿಪಲ್ಯ ಹಿಡ್ಕೊಂಡು ಎಲ್ಲ ರೇಟು ಏರ್ತಾವು. ಹಾಗಾಗಿ ಜನರು ಆಲ್ರೆಡಿ ತೊಂದರೆಯಲ್ಲಿದ್ದಾರೆ, ಅವ್ರಿಗೆ ಹೆಚ್ಚಿನ ತೊಂದರೆ ಮಾಡಕ್ಕೆ ಹೋಗ್ಬೇಡ್ರಿ ಅಂಥೇಳಿ ನಾವು ವಿನಂತಿ ಮಾಡ್ತೇನೆ. ಇದಕ್ಕೆ ವಿರೋಧವಾಗಿ ಭಾರತೀಯ ಜನತಾ ಪಕ್ಷದಿಂದ ನಾಳೆ ಧಾರವಾಡದ ಜಿಲ್ಲಾ ಅಧಿಕಾರಿಗಳ ಆವರಣದಲ್ಲಿ ಹನ್ನೊಂದು ಗಂಟೆಗೆ ನಾವು ಹೋರಾಟವನ್ನು ಇಟ್ಕೊಂಡಿದ್ದೇವೆ.
ಸರ್, ಈಗ ದರ್ಶನ್ ವಿಚಾರಕ್ಕೆ ಬರೋದಾದ್ರೆ.